ನಾವು ಸಾಯೋವರೆಗೂ ಇಂಡಿಪೆಂಡೆಂಟಾಗೇ ಇರಬೇಕು. ಎಷ್ಟು ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ತುಂಬ ಕಷ್ಟ ಆಗುತ್ತೆ, ಫೇಸ್ ಮಾಡೋದೇ ತುಂಬ ಕಷ್ಟ ಆ ಸಿಚುವೇಶನ್ಸ್ನ. ಆ ಟೈಮ್ ಇಬ್ಬರು ಹೆಣ್ಮಕ್ಳು ಫ್ರೆಂಡ್ಸ್. ಅದಕ್ಕೆ ನಾನು ಏನು ಮಾಡ್ತೀನಿ ಗೊತ್ತಾ, ಇಷ್ಟಿಷ್ಟು ಇಷ್ಟಿಷ್ಟು ಎಷ್ಟಾಗುತ್ತೋ ಬರ್ಡನ್ ಆಗಬಾರ್ದು. ಅಯ್ಯೋ, ಒಂದೊಂದು ರೂಪಾಯಿನೂ ದುಡಿತಾ ಇದ್ದೀವಿ, ಸೇವ್ ಮಾಡ್ತಾ ಇದ್ದೀವಿ, ಇಷ್ಟೆಲ್ಲ ಮಾಡ್ತಾ ಇದ್ದೀವಿ ಅಂದರೆ ಸೊ ಯಾವಾಗನ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಯಾವಾಗನ ಏನಾದರೂ ಕಾಯಿಲೆ ಬರ್ಬೋದು, ಯಾವಾಗನ ಆಕ್ಸಿಡೆಂಟ್ಸ್ ಆಗ್ಬೋದು. ಪ್ರೆಸೆಂಟಾಗಿ ಆ ಫೇಸ್ ಮಾಡ್ತಾ ಇದ್ದೀವಿ, ಮನೆ ಕಟ್ತಾ ಇದ್ದೀವಲ್ವ, ಹೇಗೆ ದುಡ್ಡು ಹೋಗ್ತಾ ಇರುತ್ತೆ ಅಂದರೆ ಅದು ಲಾಸ್ಟ್ ಲಾಸ್ಟಲ್ಲಂತೂ ಹೀಗೂ ಹೋಗುತ್ತಾ ದುಡ್ಡು, ಹೆಂಗಪ್ಪ ಹೊಂದ್ಸೋದು ಅನ್ನೋ ಲೆವೆಲ್ಗೆ ಆಗೋಗ್ತೀವಿ ನಾವು. ಮಕ್ಕಳ ಜೊತೆ ಕುತ್ಕೊಂಡು FUTURE PLANS ಮಾಡಿಲ್ಲ, ಅಟ್ಲೀಸ್ಟ್ ಬೈ 9th standard ಮಾಡಿಲ್ಲ ಅಂದರೆ. Hello my dear friends, welcome to today's vlog. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಒಂದು ಸಮ್ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡೋಣ. ಎಲ್ಲರ ಲೈಫಲ್ಲೂ ಇದ್ರ ಬಗ್ಗೆ ನಾವು ಒಂದಲ್ಲ ಒಂದು ದಿನ ಡಿಸಿಷನ್ ಅನ್ನೋದು ತಗೊಳ್ಳೇಬೇಕು. ಅದು ಎಷ್ಟು ಬೇಗ ನಾವು ಇದನ್ನು ಮಾಡ್ತೀವಿ ಅಷ್ಟು ಲೈಫು ಸ್ಮೂತಾಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಯಾವ ಟಾಪಿಕಪ್ಪ ಅಂದರೆ ಅದು FUTURE PLANS. Thumbnail ಬಗ್ಗೆ ಆಲ್ರೆಡಿ ನೋಡಿರ್ತೀರ. ಲೈಫಲ್ಲಿ ಇಷ್ಟು ಇವತ್ತು 12 ಪಾಯಿಂಟ್ಸ್ ಹೇಳ್ತೀನಿ. ಈ 12 ಪಾಯಿಂಟ್ಸು ಮಿನಿಮಮ್, ಅದು FUTURE PLANS ಬಗ್ಗೆ ಇದು ಮಿನಿಮಮ್ ಅನ್ನೋದು ಮಾಡಲೇಬೇಕು. ಪ್ರತಿಯೊಬ್ಬ ಇಂಡಿವಿಜುವಲ್ಲು ಕೂಡ ಇದನ್ನು ಮಾಡಲೇಬೇಕು. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಡ್ರ್ಯಾಗ್ ಮಾಡೋದು ಬೇಡ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಫಸ್ಟ್ ಪಾಯಿಂಟ್ ಬಂದು ಫೈನಾನ್ಷಿಯಲ್ ಸೆಕ್ಯೂರಿಟಿ. ಇದನ್ನು ನಾನು ಫಸ್ಟಲ್ಲೇ ಇಟ್ಟಿದ್ದೀನಿ. ಯಾಕೆ ಅಂದರೆ ಈಗಿನ ಬ್ಯುಸಿ ಶೆಡ್ಯೂಲಲ್ಲಿ ಓಪನ್ನಾಗಿ ಹೇಳಬೇಕು ಅಂದರೆ ಯಾವಾಗನ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಯಾವಾಗನ ಏನಾದರೂ ಕಾಯಿಲೆ ಬರ್ಬೋದು, ಯಾವಾಗನ ಆಕ್ಸಿಡೆಂಟ್ಸ್ ಆಗ್ಬೋದು. ದೇವ್ರ ದಯೆಯಿಂದ ಯಾರಿಗೂ ಏನೂ ಆಗೋದು ಬೇಡ, ಬಟ್ ಪಾಸಿಬಿಲಿಟೀಸ್ ಇದೆ, ಹೌದಾ? ಆ ಥರ ಇದ್ದಾಗ ನಮಗೆ ಆ ಸಿಚುವೇಶನ್ಸ್ನ ಫೇಸ್ ಮಾಡೋದ್ರ ಜೊತೆಗೆ ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋ ದೊಡ್ಡ ಪ್ರಾಬ್ಲಮ್ನ ಫೇಸ್ ಮಾಡಬಾರ್ದು. ಸೊ ಅದಕ್ಕೇ ಯಾವಾಗಲೂ ಒಂದು ಫೈನಾನ್ಷಿಯಲ್ ಸೆಕ್ಯೂರಿಟಿ ಇರಲೇಬೇಕು. ಎಮರ್ಜೆನ್ಸಿ ಪರ್ಪಸ್ಗೆ ಏನಾದರೂ ಸೇವ್ ಮಾಡಿಕೊಂಡೇ ಇರಲೇಬೇಕು. ಸೊ ನಾವು ಒಂದು 10,000 ದುಡಿದ್ರೆ ಒಂದು 2,000 ಏನಾದರೂ ನಮ್ಮದಲ್ಲ ಅಂತ ಎತ್ತಿಡ್ತಾನೇ ಇರಬೇಕು. ಅದು ನಾನು ಎಷ್ಟೊಂದು ಫೈನಾನ್ಷಿಯಲ್ ರಿಲೇಟೆಡ್ ವೀಡಿಯೋಸನ್ನು ಮಾಡಿದ್ದೀನಿ, ಹೇಗೆ ನಮ್ಮ ವಾಂಟ್ಸ್ನ, ನೀಡ್ಸ್ನ ಮತ್ತು ಮಂತ್ಲಿ ಹೇಗೆ ಹೇಗೆ ಎಕ್ಸ್ಪೆನ್ಸಸ್ನ ಎಲ್ಲ ಮೀಟ್ ಮಾಡೋದು ಅಂತ ಸುಮಾರು ವೀಡಿಯೋಸ್ನು ಮಾಡಿದ್ದೀನಿ ನಾನು. ಅದರಲ್ಲಿ ತುಂಬ ಇಂಪಾರ್ಟೆಂಟು ಈ ಎಮರ್ಜೆನ್ಸಿ. ಈಗ ಯಾರೋ ನಮ್ಮ ಕ್ಲೋಸ್ಡ್ ಒನ್ಸ್ಗೆ ಏನೋ ಆಯಿತು ಅಂದರೆ ನಮ್ಮ ಹತ್ರ ಅದು ಫೇಸ್ ಮಾಡೋದೇ ತುಂಬ ಕಷ್ಟ ಆ ಸಿಚುವೇಶನ್ಸ್ನ. ಆ ಟೈಮಲ್ಲಿ ನಮ್ಮ ಹತ್ರ ದುಡ್ಡಿದ್ದರೆ ಮೇಜರ್ ಪ್ರಾಬ್ಲಮ್ ಸಾಲ್ವ್ ಅಂತಲೇ ಹೇಳ್ಬೋದು. ಅಟ್ the most ಏನು ಗೊತ್ತಾ, ನಮಗೆ ಅವ್ರನ್ನ ಉಳಿಸ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ದುಡ್ಡಿಲ್ಲ ಅಂತ ಒಂದು ವ್ಯಕ್ತಿನ ಕಳ್ಕೊಳ್ಳೋದು ತುಂಬ ಪ್ಯಾಥೆಟಿಕ್ ಸಿಚುವೇಶನ್ಸು. ಸೊ ಅದಕ್ಕೇ ವರ್ಸ್ಟ್ ಸಿಚುವೇಶನ್ಸ್ನ ಇಮ್ಯಾಜಿನ್ ಮಾಡಿಕೊಂಡು ಈಗಲೇ ದುಡ್ಡನ್ನ ಸೇವ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಸೆಕೆಂಡ್ ಬಂದು, ಅದಕ್ಕೆ ನಾನು ಸೆಕೆಂಡಲ್ಲೇ ತುಂಬ ಇಂಪಾರ್ಟೆಂಟ್ ಹಾಕಿದ್ದೀನಿ, ಮಕ್ಕಳ ಎಜುಕೇಷನು. ನನಗೆ personally day by day, day by day ಸ್ಟ್ರಾಂಗಾಗಿ feel ಆಗೋದು ಏನು ಗೊತ್ತಾ? ಮಕ್ಕಳ ಎಜುಕೇಷನ್ಗಿಂತ ಲೈಫಲ್ಲಿ ಏನೂ ಇಂಪಾರ್ಟೆಂಟ್ ಅಲ್ಲ. ನಾವು ಒಂದೊಂದು ರೂಪಾಯಿನೂ ದುಡಿತಾ ಇದ್ದೀವಿ, ಸೇವ್ ಮಾಡ್ತಾ ಇದ್ದೀವಿ, ಇಷ್ಟೆಲ್ಲ ಮಾಡ್ತಾ ಇದ್ದೀವಿ ಅಂದರೆ ಸೊಸೈಟಿಯಲ್ಲಿ ಒಂದು ಸ್ಟೇಟಸ್ ಕ್ರಿಯೇಟ್ ಮಾಡಿಕೊಂಡು ಮಕ್ಳಿಗೊಂದು ಎಜುಕೇಷನ್ ಕೊಡ್ಸೋಕ್ಕೆ, ನಾವು ಅವ್ರಿಗೆ ಪ್ರಾಪರ್ಟೀಸ್ ಮಾಡ್ತೀವೋ ಇಲ್ವೋ, ಅವ್ರಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡಬೇಕು. ಅವ್ರ ಎಜುಕೇಷನ್ಸ್ ಬಗ್ಗೆ ಯೋಚನೆ ಮಾಡಬೇಕು. ಏನು ಓದ್ತಾರೆ, ಏನು ಕೋರ್ಸ್ ತೊಗೋತಾರೆ, ಎಲ್ಲಿ ಓದ್ತಾರೆ, ಇನ್ ಕೇಸ್ ಏನಾದರೂ ಅಬ್ರಾಡ್ ಕಳಿಸೋ ಚಾನ್ಸ್ ಇದೆಯಾ, ಅಥವಾ ಮೆಡಿಕಲ್ ಓದ್ತಾರಾ, ಇಂಜಿನಿಯರಿಂಗ್ ಓದ್ತಾರಾ, ಮೆಡಿಕಲ್ ಆದರೆ ಏಮ್ಸ್ ಟ್ರೈ ಮಾಡಬೇಕಾ, IIT try ಮಾಡ್ತಿದ್ದೀರಾ, ಅಥವಾ ಏನಾದರೂ CA ಕೋಚಿಂಗಾ, ಫ್ಯಾಷನ್ ಡಿಸೈನಿಂಗಾ, ಕೆರಿಯರ್ ಆಪ್ಷನ್ಸು ನೂರೆಂಟಿರುತ್ತೆ. ಸೊ ಅದ್ರ ಬಗ್ಗೆ ಥಿಂಕ್ ಮಾಡಿ ಮಕ್ಕಳ ಜೊತೆ ಕುತ್ಕೊಂಡು FUTURE PLANS ಮಾಡಿಲ್ಲ, ಅಟ್ಲೀಸ್ಟ್ ಬೈ 9th standard ಮಾಡಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಸೊ ಅವ್ರ ಜೊತೆ ಕುತ್ಕೊಂಡು ಮಾತಾಡಿ. ತುಂಬ ಕ್ಲಾರಿಟಿ ಸಿಗಲ್ಲ 9th 10thಲ್ಲಿ ಕ್ಲಾರಿಟಿ ಸಿಗುತ್ತೆ, ಬಟ್ 9th 8thಲ್ಲಿ ಸಿಗಲ್ಲ. ಬಟ್ ಅಟ್ಲೀಸ್ಟ್ ಏನು ಗೊತ್ತಾ, ಅವ್ರಿಗೆ ಥಿಂಕಿಂಗ್ ಪ್ರಾಸೆಸ್ ಸ್ಟಾರ್ಟ್ ಆಗುತ್ತೆ, ನಾನು ಏನು ಫ್ಯೂಚರಲ್ಲಿ ಓದಬೇಕು ಅಂತ. ಮಕ್ಕಳ ಜೊತೆ ಕುತ್ಕೊಂಡು ಪ್ಲ್ಯಾನ್ ಮಾಡಿ ಅದ್ರ ಪ್ರಕಾರ ಫೈನಾನ್ಷಿಯಲಿ ಮತ್ತು ಮಾರಲ್ ಸಪೋರ್ಟು ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ IIT JEE ಎಲ್ಲ ಕ್ಲಿಯರ್ ಮಾಡೋದು ತುಂಬ ಕಷ್ಟ, ನೀಟು CA exams easy ಅಲ್ಲ ಅದು. ಸೊ ಅವ್ರ ಜೊತೆ ಒಂದು moral support, emotional support, financial support ಎಲ್ಲ ಆಗಿರಬೇಕು ಅಂದರೆ ಅದ್ರ ಬಗ್ಗೆ ಒಂದು FUTURE PLAN ಅನ್ನೋದು ಇರಲೇಬೇಕು. ನೆಕ್ಸ್ಟ್ ಇಂಪಾರ್ಟೆಂಟ್, ಮನೆ ಕಟ್ತೀವಾ, ಅದನ್ನು ಲೋನ್ ತೊಗೊಂಡು ಕೊಡ್ತೀವಾ, ಅಥವಾ ಏನಾದ್ರು ಪ್ರಾಪರ್ಟಿನ ಮಾರಿ ಕಟ್ತೀವಾ, ದುಡ್ಡು ಜೋಡಿಸ್ಬೇಕಾ? ಅದು ಯಪ್ಪ ತುಂಬ ಕಷ್ಟ. ಈಗ ನಾವು ಮನೆ ಕಟ್ತಾ ಇದ್ದೀವಿ, ನಮಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ, ಎಷ್ಟು ಲೋನ್ಸ್ ತೆಗಿಬೇಕು, ಅದು ಎಷ್ಟು ವರ್ಷದಲ್ಲಿ ತೀರುತ್ತೆ, ಎಷ್ಟೆಷ್ಟು EMI ಕಟ್ಟಬೇಕು, ನಮಗೆ ಬರೋ ಸಂಬಳ ಎಷ್ಟು, ಮಕ್ಕಳ ಎಜುಕೇಷನ್ಗೆ ಎಷ್ಟು ಖರ್ಚಾಗುತ್ತೆ. ಸೊ ಇದೆಲ್ಲ ಕ್ಯಾಲ್ಕುಲೇಷನ್ ಮಾಡಿ FUTURE PLANS ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮನೆ ಕಟ್ಟೋದು ಅದು ಲೈಫ್ ಟೈಮ್ ಅಚೀವ್ಮೆಂಟು. ಮನೆ ಕಟ್ಟಿ ನೋಡಿ ಮದುವೆ ಮಾಡು ನೋಡು ಅಂತಾರಲ್ಲ, ಮದುವೆಗೆ ಖರ್ಚಾಗೋದು, ಮನೆ ಕಟ್ಟೋವಾಗ ಖರ್ಚಾಗೋದು ನಾವು ಎಕ್ಸ್ಪೆಕ್ಟೇಷನ್ಸ್ಗಿಂತ ತುಂಬಾ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಒಂದು ಪ್ಲ್ಯಾನ್ಸ್ ಅಂತ ಇದ್ದರೆ ತುಂಬ ಸ್ವಲ್ಪ ಕಷ್ಟನೇ ಅದು. ಈಸಿಯಾಗಂತೂ ನನ್ನ ಬಾಯಲ್ಲಿ ಈಸಿ ಅಂತ ಬರೋದೇ ಇಲ್ಲ, ಏಕೆಂದರೆ ನಾವು ಪ್ರೆಸೆಂಟಾಗಿ ಆ ಫೇಸ್ ಮಾಡ್ತಾ ಇದ್ದೀವಿ, ಮನೆ ಕಟ್ತಾ ಇದ್ದೀವಲ್ವ, ಹೇಗೆ ದುಡ್ಡು ಹೋಗ್ತಾ ಇರುತ್ತೆ ಅಂದರೆ ಅದು ಲಾಸ್ಟಲ್ಲಂತೂ ಹೀಗೂ ಹೋಗುತ್ತಾ ದುಡ್ಡು, ಹೆಂಗಪ್ಪ ಹೊಂದ್ಸೋದು ಅನ್ನೋ ಲೆವೆಲ್ಗೆ ಆಗೋಗ್ತೀವಿ ನಾವು. ಸೊ ಅದಕ್ಕೇ FUTURE PLANS ಅನ್ನೋದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ ಬಂದು ಗೋಲ್ಡ್. ಈಗ ನನಗೆ ಇಬ್ಬರು ಹೆಣ್ಮಕ್ಳು ಫ್ರೆಂಡ್ಸ್, ಅದಕ್ಕೆ ನಾನು ಏನು ಮಾಡ್ತೀನಿ ಗೊತ್ತಾ, ಇಷ್ಟಿಷ್ಟು ಇಷ್ಟಿಷ್ಟು ಎಷ್ಟಾಗುತ್ತೋ ಒಂದು ಜ್ಯುವೆಲ್ರಿ ತೊಗೊಳ್ಳೋದು, ಅಥವಾ ಏನೋ ಒಂದು ಗೋಲ್ಡ್ ಶೇರ್ಸಲ್ಲಿ ಇನ್ವೆಸ್ಟ್ ಮಾಡ್ಕೊಳ್ಳೋದು, ಏನೋ ಆಗಿದ್ದು ಸ್ವಲ್ಪ ಗೋಲ್ಡು. ಈಗ ನಾನು ಗೋಲ್ಡ್ ಬಾಂಡ್ ಮಾಡಿಸೋದು, ಅಥವಾ ಗೋಲ್ಡ್ಗೆ ಕೆಲವ್ರು ಚೀಟಿ ಹಾಕ್ತಾರೆ, ಅಥವಾ ಕೆಲವು ಇದರಲ್ಲೆಲ್ಲ ಆಭರಣ ಅಲ್ಲೆಲ್ಲ ಕಲ್ಯಾಣ್ ಜ್ಯುವೆಲ್ರೀಸು, ಅಲ್ಲೆಲ್ಲ ಏನಾಗುತ್ತೆ ಅಂದರೆ ವರ್ಷ ವರ್ಷ ತಿಂಗಳ ತಿಂಗಳ ಇಷ್ಟು ದುಡ್ಡು ಅಂತ ಕಟ್ಟಿಸ್ಕೋತಾರೆ. ಆಮೇಲೆ ಇಷ್ಟು ಗ್ರಾಮ್ ಗೋಲ್ಡು ಅಂತ ತೊಗೋಬೋದು. ಎಷ್ಟೊಂದು ಗೋಲ್ಡ್ ಸ್ಕೀಮ್ಸ್ ಇರುತ್ತೆ, ಆ ಥರ ಏನಾದ್ರು ಪ್ಲ್ಯಾನ್ ಮಾಡ್ಕೋಬೋದು. ಏಕ್ದಮ್ ನಾವು ಮಕ್ಳ ಮದುವೆ ಟೈಮಲ್ಲೇ ತೊಗೋಬೇಕು ಅಂದರೆ ಎಷ್ಟು ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ತುಂಬ ಕಷ್ಟ ಆಗುತ್ತೆ. ಏನೋ ನಮಗೆ ತಿಂಗಳ ತಿಂಗಳ 5 ಲಕ್ಷ 6 ಲಕ್ಷ ಬರುತ್ತೆ ಅಂದರೆ ಏನೋ ಪ್ರಾಬ್ಲಮ್ ಆಗಲ್ವೇನೋ, ಬಟ್ ನಮಗೆ ಕಷ್ಟ ಆಗಬಾರ್ದು ಅಂದರೆ ಪ್ಲ್ಯಾನಿಂಗ್ಸ್ ಅನ್ನೋದು ಇಂಪಾರ್ಟೆಂಟು. ಮಕ್ಕಳಿಗೆ ಅಂತಲ್ಲ, ನಿಮಗೆ ಗೋಲ್ಡ್ ತೊಗೋಬೇಕು ಅಂದ್ರೂ ಸೊ ಈಗಿನ ರೇಟ್ಗೆ ಒಂದು ಗ್ರಾಮ್ಗೆನೋ ಆಲ್ಮೋಸ್ಟ್ 10,000 ಆಗ್ತಾಯಿದೆ. ಯೋಚನೆ ಮಾಡ್ಕೊಳ್ಳಿ ಹೆಂಗಿರುತ್ತೆ ಗೋಲ್ಡ್ ರೇಟು ಮುಂದೆ ಮುಂದೆ ನಮ್ಮ ಮಕ್ಕಳು ಮದುವೆ ಆಗೋ ಟೈಮಲ್ಲಿ. ಅದಕ್ಕೇ ವರ್ಷ ವರ್ಷ ಎಷ್ಟು ಅಂತ ಎತ್ತಿಡ್ತಾ ಹೋಗ್ತಾಯಿದ್ರೆ ಬೆಸ್ಟು ಅಂತಲೇ ಹೇಳ್ಬೋದು. ವರ್ಷ ಆಗಬೇಕು ಅಂದರೆ ತಿಂಗಳ ತಿಂಗಳೂ ಎತ್ತಿಡ್ತಾ ಇರಬೇಕು ಇಷ್ಟು ಮಕ್ಳಿಗೆ ಗೋಲ್ಡ್ ಮಾಡ್ಸೋಕ್ಕೆ. ಏನು ಗೊತ್ತಾ, ನನ್ನ ಪ್ಲ್ಯಾನ್ ಏನು ಅಂದರೆ ಗೋಲ್ಡ್ಗೆ ಅಂತ ಎತ್ತಿಡ್ತಾ ಇದ್ದೀನಿ, ಬಟ್ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ ಅಂದರೆ ಅದನ್ನು ಅವ್ರ ಎಜುಕೇಷನ್ಗೆ ಹಾಕ್ಬಿಡ್ತೀನಿ ನಾನು. ಅವ್ರ ಮದುವೆ ಅದು ಸೆಕೆಂಡರಿ ಆಗೋಗುತ್ತೆ ನನಗೆ. ಮಕ್ಕಳು ಎಜುಕೇಷನ್ ಇಂಪಾರ್ಟೆಂಟು. ಅವರು ಚೆನ್ನಾಗಿ ಓದಿದ್ರೆ ಬಂಗಾರದಂಥ ಮಕ್ಕಳು ಒಳ್ಳೆ ಕಡೆ ಆಗೇ ಆಗುತ್ತೆ. ಸೊ ಆ್ಯಸ್ ಎ ಪೇರೆಂಟ್ ಮತ್ತು ಆ್ಯಸ್ ಎ ಲೆಕ್ಚರರ್ ಎರಡೂ ಥಿಂಕ್ ಮಾಡ್ತೀನಿ ನಾನು. ಫಸ್ಟ್ ಇಂಪಾರ್ಟೆಂಟ್ ಅವ್ರ ಎಜುಕೇಷನ್. ಅವ್ರು ಚೆನ್ನಾಗಿ ಓದಿದ್ರೆ ಇದೇ ಅಮೌಂಟ್ನ ನಾನು ಬೆಸ್ಟು ಅಂದರೆ ಅವ್ರ ಎಜುಕೇಷನ್ಗೆ ಹಾಕ್ಬಿಡ್ತೀನಿ. ನೆಕ್ಸ್ಟ್ ರಿಟೈರ್ಮೆಂಟ್ ಪ್ಲ್ಯಾನ್ಸ್ ಒಪ್ಕೋತೀನಿ, ಎಲ್ಲ ಮಕ್ಕಳಿಗೆ ಮಾಡ್ತೀವಿ ಇಲ್ಲ ಅಂತಲ್ಲ, ಬಟ್ ಮಕ್ಕಳು ಮದುವೆ ಆದಮೇಲೆ ಅವ್ರ ಮೇಲೆ ನಾವು ಡಿಪೆಂಡ್ ಆಗಬಾರ್ದು, 1% ಡಿಪೆಂಡ್ ಆಗಬಾರ್ದು. ಅವ್ರಿಗೆ ಓದಿಸ್ತೀವಿ ಸರಿ, ಅವ್ರನ್ನೇ ಒಂದು ಅಸೆಟ್ ಥರ ಮಾಡ್ತೀವಿ, ಪ್ರಾಪರ್ಟಿ ಥರ ಮಾಡ್ತೀವಿ, ಅವ್ರನ್ನೇ ಒಂದು ಪ್ರಾಪರ್ಟಿ ಥರ ಮಾಡ್ಕೋಬೇಕು, ಅವ್ರನ್ನೇ ಚೆನ್ನಾಗಿ ಓದಿಸ್ಬೇಕು. ಬಟ್ ಆದರೂ ಅವ್ರ ಮೇಲೆ ನಾವು 1% ಡಿಪೆಂಡ್ ಆಗಬಾರ್ದು. ಅವರೇನೋ ನಮ್ಮನ್ನು ನೋಡ್ಕೋತಾರೆ, ನಮ್ಮನ್ನು ಸಾಕ್ತಾರೆ, ನಮಗೆ ಹುಷಾರಿಲ್ದಿರೋ ಟೈಮಲ್ಲಿ ನೋಡ್ಕೋತಾರೆ. ಅದನ್ನು ಮಾಡಿದ್ರೆ ನಮ್ಮಷ್ಟು ಮೂರ್ಖರು ಏನೂ ಇಲ್ಲ. ಸೆಕೆಂಡು, ಅವ್ರು ನೋಡಿಕೊಂಡ್ರೆ ಅವರು ಒಳ್ಳೆ ಗುಣ ಒಳ್ಳೆತನ ಅಷ್ಟೇ, ಅವ್ರಿಗೆ ಬರ್ಡನ್ ಆಗಬಾರ್ದು. ಅಯ್ಯೋ ನೋಡ್ಕೊಳ್ಳೇಬೇಕಲ್ಲ ಅಂತ ನಮ್ಮನ್ನು ಅಂತ ಆ ಥರ ಸಿಚುವೇಶನ್ಸ್ ಬರಬಾರ್ದು ಅಂತ ನನಗನ್ಸುತ್ತೆ. ಅದಕ್ಕೇ ರಿಟೈರ್ಮೆಂಟ್ ಪ್ಲ್ಯಾನ್ಸ್ ಮಾಡ್ಕೋಬೇಕು. ರಿಟೈರ್ಡ್ ಆಗಿದ ತಕ್ಷಣ ನಮಗೆ ಇನ್ಕಮ್ ಇರಲ್ಲ, ಆಗೇನು ಮಾಡಬೇಕು, ಏನೋ ಒಂದು ಸೇವಿಂಗ್ಸು, LICದು ಅದು ಇದು, ಈವನ್ ಇದು ಅಷ್ಟೇ LIC ಬಾಂಡ್ಸ್ಗಳು ಎಷ್ಟೊಂದು ಸೇವಿಂಗ್ಸ್ ಇರುತ್ತೆ, ಮ್ಯೂಚುವಲ್ ಫಂಡ್ಸು ಅದೆಲ್ಲ ತಿಳ್ಕೊತಾ ಇರಬೇಕು. ಅದ್ರ ಬಗ್ಗೆ ಎಲ್ಲ ಇನ್ವೆಸ್ಟ್ ಮಾಡ್ತಾಯಿದ್ರೆ ನಮಗೂ ರಿಟೈರ್ಮೆಂಟಲ್ಲಿ ಎಷ್ಟೇ ಏನೇ ಆದರೂ ಕೂಡ ನಾವು ಸಾಯೋವರೆಗೂ ಇಂಡಿಪೆಂಡೆಂಟಾಗೇ ಇರಬೇಕು, ಎಸ್ಪೆಷಲಿ ಫೈನಾನ್ಷಿಯಲಿ. ಸೊ ಅದಕ್ಕೇ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂದರೆ ರಿಟೈರ್ಮೆಂಟ್ ಪ್ಲ್ಯಾನ್ಸ್ ಇಂಪಾರ್ಟೆಂಟ್. ನೆಕ್ಸ್ಟ್, ನಾವೇನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬೇಕು ಅಂದರೆ ಈಗಲಿಂದನೇ ಪ್ಲ್ಯಾನ್ ಮಾಡ್ಕೋಬೇಕು. ಈಗ ಒಂದೆರಡು ವರ್ಷ ಆದಮೇಲೆ ನಾನೇನೋ ಸೀರೆ ಬಿಸ್ನೆಸ್ಸು ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಅದಕ್ಕೆ ಇನ್ವೆಸ್ಟ್ಮೆಂಟ್ನ ಈಗಲಿಂದನೇ ಜೋಡಿಸ್ಕೋಬೇಕು. ಸೊ ಫ್ಯೂಚರ್ ಪ್ಲ್ಯಾನ್ಸಲ್ಲಿ ಬಿಸ್ನೆಸ್ ಕೂಡ ಒಂದು. ನಿಮ್ಮ ಐಡಿಯಾ ಇದೆ ಈ ಥರ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ, ಅಥವಾ ಏನೋ ಒಂದು ಐಡಿಯಾಸ್ ಇದೆ ಅಂದರೆ ಅದಕ್ಕೆ ಈಗಲಿಂದನೇ ಇನ್ವೆಸ್ಟ್ಮೆಂಟ್ನ ಜೋಡಿಸ್ತಾ ಹೋದರೆ ಮುಂದೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದು ನಮ್ಮ ಕೆರಿಯರ್ ಬಗ್ಗೆ ಯೋಚನೆ ಮಾಡ್ಕೊಳ್ಳೋದು. ಈಗ ಜಸ್ಟ್ ಮಗು ಆಗಿರುತ್ತೆ ಅಂತ ತಿಳ್ಕೊಳ್ಳಿ, ನಾನು ಜಾಬ್ ಕಂಟಿನ್ಯೂ ಮಾಡಬೇಕಾ ಬೇಡವಾ, ಯಾವಾಗ ಕಂಟಿನ್ಯೂ ಮಾಡಬೇಕು, ಇನ್ಲಾಸ್ ಹೆಲ್ಪ್ ತೊಗೋಬೇಕಾ, ಪೇರೆಂಟ್ಸ್ ಹೆಲ್ಪ್ ತೊಗೋಬೇಕಾ, ಕ್ಲಾರಿಟಿ ಇರಬೇಕು. ಎಸ್ಪೆಷಲಿ ವಿಮೆನ್ಗೆ ನಮಗೆ ಕಮಿಟ್ಮೆಂಟ್ಸ್ ಜಾಸ್ತಿ, ಮಕ್ಕಳಾಗುತ್ತೆ, ಕೆರಿಯರ್ ಹಾಳು ಮಾಡ್ಕೊಂಡ್ಬಿಡ್ತೀವಿ. ಬಟ್ ನಾವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ನೀವು ನಂಬಲ್ಲ, ಫಸ್ಟ್ ಬೇಬಿ ಯಾವಾಗ ಮಾಡ್ಕೋಬೇಕು, ಸೆಕೆಂಡ್ ಬೇಬಿ ಯಾವಾಗ ಮಾಡ್ಕೋಬೇಕು, ಯಾವಾಗ ನಾನು ಕೆರಿಯರ್ ಕಂಟಿನ್ಯೂ ಮಾಡಬೇಕು, ನಾನು ಹೇಗೆ ಒಳ್ಳೆ ಮದರ್ ಆಗಬೇಕು, ಫ್ಯಾಮಿಲಿಗೆ ಹೆಂಗೆ ಟೈಮ್ ಕೊಡಬೇಕು, ತುಂಬಾ FUTURE PLANS ಇರಬೇಕು. ಎಸ್ಪೆಷಲಿ ಲೇಡೀಸ್ಗೆ. ನಾನು ಹೈಯರ್ ಸ್ಟಡೀಸ್ ಮಾಡ್ಕೋಬೇಕು ಅಂದರೆ ಯಾವಾಗ ಮಾಡ್ಕೋಬೇಕು, ಆಗುತ್ತಾ ನನ್ನ ಕೈಯಲ್ಲಿ, ಓದೋದು ಯಾವಾಗ ಓದಬೇಕು, ಏನಾದ್ರು ಕೋರ್ಸ್ ಮಾಡ್ಕೊಳ್ಳೋಣ, ಈಗ ನನ್ನ ಮಗು ಚಿಕ್ಕ ಮಗು ಇದೆ, 2 ವರ್ಷ ಆದಮೇಲೆ ಕೆಲಸ ಹೋಗ್ತೀನಿ, ಈಗ ಮನೇಲಿ ಸುಮ್ಮನೆ ಕೂರೋ ಬದಲು ಏನಾದರೂ ಕೋರ್ಸ್ ಮಾಡ್ಕೋಬೋದಾ, ಟೈಲರಿಂಗ್ ಮಾಡ್ಕೋಬೋದಾ, ಇದೆಲ್ಲನೂ FUTURE PLANSಏ. ಯಾರು ಬಂದು ನಿಮ್ಮನ್ನು ಇದು ಮಾಡಿ ಅದು ಮಾಡಿ ಅಂತ ಯಾರಾದರೂ ಸಜೆಷನ್ಸ್ ಕೊಡ್ಬೋದು, ಬಟ್ ಇಂಟ್ರೆಸ್ಟು ಪ್ಯಾಷನು ನಿಮಗಿರಬೇಕು, ನಮಗಿರ್ಬೇಕದು ನಾನು ಏನು ಮಾಡಬೇಕು ಅಂತ. ಸೊ ನನ್ನ ಚಿಕ್ಕ ಮಗಳ ಡೆಲಿವರಿ ಆದಾಗೆಲ್ಲ ನಾನು B.Ed ಮಾಡಿಕೊಂಡೆ. ಎಷ್ಟೊಂದು ಎಜುಕೇಷನ್ನು ನಾನು ಮದುವೆ ಆದಮೇಲೇ ಮುಗಿಸಿದ್ದಿದ್ದು, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಈವನ್ ರ್ಯಾಂಕ್ ಟಾಪರ್ ಆಗಿದ್ದೆ ನಾನು. ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ ಆ್ಯಕ್ಚುಲಿ ಫ್ರೆಂಡ್ಸ್. ಸುಮ್ಮನೆ ಮನೆ ಕೆಲಸ ಮಾಡಬೇಕು ಅಂದ್ರೇ ಕಷ್ಟ. ಅದ್ರ ಜೊತೆಗೆ ಎಲ್ಲ ಕೆಲಸ ಆದಮೇಲೆ 11 ಗಂಟೆಗೆ ಕೂತ್ಕೋತಾ ಇದ್ದೆ. 11 ಗಂಟೆಯಿಂದ 2 ಗಂಟೆವರೆಗೂ ಓದ್ತಾನೇ ಇದ್ದೆ. ಬಟ್ ಏನೋ ಗೊತ್ತಾ, ಅದೊಂದು ಅರ್ಜು, ನಾನು ಏನೇ ಆದರೂ ಸಾಧಿಸಲೇಬೇಕು. 2 ಗಂಟೆ ಆದಮೇಲೆ 7 ಗಂಟೆಗೆ ಎದ್ದೇಳ್ತಾ ಇದ್ದೆ ಬೆಳಗ್ಗೆ. ಆಗೆಲ್ಲ 1 ಗಂಟೆಗೆ ಮಲ್ಕೊಂಡ್ರೆ 6 ಗಂಟೆಗೆ ಎದ್ದೇಳ್ತಾ ಇದ್ದೆ. ಒಂದು 5-6 ಅವರ್ಸ್ ನಿದ್ದೆ ಮಾಡ್ತಿದ್ದೆ ಅಷ್ಟೇ. ಸೊ ಆ ರೀತಿ ಅರ್ಜಿರಬೇಕು, ನಾನು ಏನೇ ಆದರೂ ಸಾಧಿಸಬೇಕು ಅಂತ. ಅದು ಸಾಧಿಸ್ಬೇಕು ಅಂದರೆ FUTURE PLAN ಇಲ್ಲ ಅಂದರೆ ಡೆಫಿನೆಟ್ಲಿ ಆಗಲ್ಲ. ಅದನ್ನು ಯೋಚನೆ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದು ಗಾಡಿ ತೊಗೋತೀವ ನಾವು, 2 ವೀಲರಾ ಅಥವಾ 4 ವೀಲರಾ, ಯಾವ ಕಂಪ್ನಿದು, ಎಷ್ಟು ಇನ್ವೆಸ್ಟ್ ಮಾಡಬೇಕು, EMI ಎಷ್ಟು ಕಟ್ಟಬೇಕು, ಸೊ ಅದೆಲ್ಲನೂ FUTURE PLANS ನೋಡ್ಕೋಬೇಕಾಗತ್ತೆ. ಕಾರ್ ತೊಗೋತೀವಿ ಅಂದರೆ ಅದು ನೋಡ್ಕೊಳ್ಳಿ, ಫ್ಯೂಚರಲ್ಲಿ 4 ಸೀಟರಾ 6 ಸೀಟರಾ ಅದೆಲ್ಲನೂ ಅದ್ರ ಬಗ್ಗೆ ಥಿಂಕ್ ಮಾಡಿಕೊಂಡು ಪದೇ ಪದೇ ಇನ್ವೆಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ ಇದೆಲ್ಲ 4 ವೀಲರೆಲ್ಲ. ಅದಕ್ಕೇ ಒಂದು ಸತಿ ತೊಗೋಬೇಕಾದ್ರೆ ಕರೆಕ್ಟಾಗಿ ಯೋಚನೆ ಮಾಡಿ ತೊಗೊಂಡ್ರೆ ಇನ್ವೆಸ್ಟ್ಮೆಂಟು ಕರೆಕ್ಟಾಗಿರುತ್ತೆ. ಮತ್ತು ನಮ್ಮ ಬಡ್ಜೆಟ್ ಪ್ರಕಾರ, ಯಾರೋ ಏನೋ 6 ಸೀಟರ್ ತೊಗೊಂಡ್ರು ಅಂತ ನಾವು ತೊಗೊಳ್ಳೋದಲ್ಲ, ನಮ್ಮ ನೀಡು ನಮ್ಮ ಬಡ್ಜೆಟ್ಟು ಯಾವ ರೀತಿ ಇರುತ್ತೆ ಆ ಥರ ನಾವು ಹೋಗಬೇಕಾಗತ್ತೆ. ನೆಕ್ಸ್ಟ್ ಬಂದು ಟ್ರಾವೆಲಿಂಗು. ಲೈಫ್ ಪೂರ್ತಿ ಸ್ಟ್ರಗ್ಲಿಂಗ್ ಇರೋದೇನೆ. ನಾನೇನು ಹೇಳ್ತೀನಿ ಅಂದರೆ, ಕೆಲವು ಸತಿ ವರ್ಷಕ್ಕೊಂದು ಸತಿ ಅಲ್ಲಿ ಇಲ್ಲಿ ಪಿಕ್ನಿಕ್ ಹೋಗುವಂಥದ್ದು, ಅದಕ್ಕೆಲ್ಲ ಪ್ಲ್ಯಾನ್ ಮಾಡ್ಕೋಬೇಕಲ್ಲ. ಯಾಕೆ ಎಷ್ಟೊಂದು ಸತಿ ನೋಡಿದ್ದೀನಿ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿಸಿ ದುಡ್ಡು ಹಾಕಿ ಜೋಡಿಸಿ ಎಲ್ಲನ ಹೋಗ್ತಾರೆ, ಎಷ್ಟು ಚೆನ್ನಾಗಿರುತ್ತೆ. ವರ್ಷ ಪೂರ್ತಿ ಏನಾದರೂ ಸ್ಟ್ರೆಸ್ ಇದ್ದರೂ ಅದೊಂದು ವಾರ ಒಂದು 10 ದಿನ ಹೋಗಿ ಬರೋದು ಎಷ್ಟು ಸ್ಟ್ರೆಸ್ ಎಲ್ಲ ರಿಲೀಸ್ ಆಗುತ್ತೆ. ಒಂದು 2-3 ವರ್ಷಕ್ಕೊಂದು ಸತಿ ಅಥವಾ 5 ವರ್ಷಕ್ಕೊಂದು ಸತಿ ಇಂಟರ್ನ್ಯಾಷನಲ್ ಟ್ರಿಪ್ಸ್ ಹೋಗೋದು, ನಮ್ಮ ಎಫರ್ಟ್ ನಮ್ಮ ಅಫೋರ್ಡಬಿಲಿಟಿ ಪ್ರಕಾರ ನಮ್ಗಾಗತ್ತೆ ಅಂದರೆ ಹೋಗೋದು, ಅಥವಾ ಫ್ಲೈಟಲ್ಲಿ ಹೋಗಬೇಕು. ಸೊ ಇಂಥದ್ದೇನೋ ಒಂದು ಪ್ಲ್ಯಾನ್ಸ್ ಇರುತ್ತಲ್ವ ಲೈಫಲ್ಲಿ. ನಾವು ತಿರುಗಿ ನೋಡಿದ್ರೆ ಎಂಜಾಯ್ಮೆಂಟ್ ಇರಬೇಕು, ಸಕ್ಸಸ್ ಇರಬೇಕು, ಸ್ಟ್ರಗಲ್ ಇರಬೇಕು, ಅವಮಾನ ಇರಬೇಕು, ಎಲ್ಲ ಇರಬೇಕು. Life is a mixture of everything. So ಆ ಥರ ಎಂಜಾಯ್ನೂ ಮಾಡಬೇಕು. ಟ್ರಾವೆಲಿಂಗ್ಗೆ ಜೋಡಿಸ್ಕೊತ ಹೋಗಿ, ಅದನ್ನು ಒಂದು FUTURE PLAN.
ನೆಕ್ಸ್ಟ್ ಬಂದು ಪ್ಯಾಷನ್ಸ್. ಕೆಲವ್ರಿಗೆ ಡ್ಯಾನ್ಸರ್ ಆಗಬೇಕು ಅಂತ ಇರುತ್ತೆ, ಸಿಂಗಿಂಗ್ ಆಗಬೇಕು ಅಂತ ಇರುತ್ತೆ. ಫ್ಯೂಚರಲ್ಲಿ ನಾನು ಯಾವಾಗ ಸ್ಟಾರ್ಟ್ ಮಾಡಬೇಕು, ಪ್ಯಾಷನ್ಸ್ನ ಯಾವಾಗಲೂ ಬಿಡೋಕ್ಕೆ ಹೋಗಬಾರ್ದು. ನಮಗೆ ಲೈಫಲ್ಲಿ ಕಮಿಟ್ಮೆಂಟ್ಸ್ ಇರುತ್ತೆ, as a mother, as a wife, ಎಲ್ಲ ಕಮಿಟ್ಮೆಂಟ್ಸು ಇರುತ್ತೆ. ಈವನ್ ವರ್ಕಿಂಗ್ ಆ್ಯಸ್ ಎ ನೋಡಿ ನನ್ನ ಲೆಕ್ಚರರು ಅದೂ ಇರುತ್ತೆ. ಬಟ್ ನನಗೆ ಅಂತ ಏನೋ ಒಂದು ಪ್ಯಾಷನ್ ಇದೆ ಅಂತ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಿದ್ದು. ಸೊ ಆ ಥರ ಏನೋ ಒಂದು FUTURE PLANS ನಾನು 24ರಲ್ಲಿ ಸ್ಟಾರ್ಟ್ ಮಾಡಿದ್ದಿದ್ದು, 23, 20ಲೆಲ್ಲ ಯೋಚನೆ ಮಾಡ್ತಿದ್ದೆ ನಾನು ಈ ಥರ ಸ್ಟಾರ್ಟ್ ಮಾಡಬೇಕು, ಯಾವ ಕಂಟೆಂಟ್ ಮೇಲೆ. ಸೊ ಆ ಥರ ವರ್ಕ್ ಮಾಡಬೇಕು ನಾವು, ನನ್ನ ಪ್ಯಾಷನ್ನ ಹೇಗೆ ಕಂಟಿನ್ಯೂ ಮಾಡಬೇಕು ಅಂತ. ಏನೋ ಒಂದು ಇಂಟ್ರೆಸ್ಟ್ ಇರುತ್ತಲ್ಲ ನನಗೆ, ಕುಕ್ಕಿಂಗು ಇದೆಲ್ಲ, ಹೌಸ್ ಮೇಕಿಂಗು ಇವೆಲ್ಲ ತುಂಬ ಇಂಟ್ರೆಸ್ಟ್ ಆ್ಯಕ್ಚುಲಿ. ಅದನ್ನೇ ಒಂಥರ ಮೋಟಿವೇಶನ್, ವುಮೆನ್ ಓರಿಯೆಂಟೆಡ್ ವೀಡಿಯೋಸ್ ಮಾಡೋಣ ಅಂತ ಅದೇ ಒಂಥರ ಕ್ಲಿಕ್ ಆಯಿತು. ಸೊ ಆ ಥರ ಏನೋ ಒಂದು ಪ್ಯಾಷನ್ ಇರುತ್ತಲ್ವ, ಅದನ್ನು ಇಷ್ಟಪಟ್ಟು ಕಂಟಿನ್ಯೂ ಮಾಡಿದ್ರೆ ಅದ್ರ ಬಗ್ಗೆ FUTURE PLANS ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಮಕ್ಕಳ ಮ್ಯಾರೇಜು, ಇದ್ರ ಬಗ್ಗೆನೂ ಒಂದು ಕ್ಲಾರಿಟಿ ಇರಬೇಕು. ಯಾವ ಏಜಲ್ಲಿ ಮಕ್ಕಳು ಮ್ಯಾರೇಜ್ ಮಾಡಬೇಕು, ಎಷ್ಟು ದುಡ್ಡು ಬೇಕಾಗತ್ತೆ. ಸೊ ಈ ಥರ ಎಲ್ಲ ಮಾಡಿದ್ರೆ ಪ್ರತಿಯೊಂದು ಆಗ ಈಗ ನೋಡಿ, ನನ್ನ ಮಕ್ಳಿಗೆ 25 ವರ್ಷಕ್ಕೆ ಮಾಡ್ತೀನಿ ಅಂದರೆ ಅವ್ರು 24 ಇದ್ದಾಗ ನಾನು ದುಡ್ಡು ಜೋಡಿಸ್ಕೊಳಕ್ಕಾಗಲ್ಲ. ಫಸ್ಟಿಂದನೇ ಎಲ್ಲ ಪ್ಲ್ಯಾನ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಅದೆಲ್ಲನೂ FUTURE PLANS, ಅದು ಎಲ್ಲ ಒಂದು ಕ್ಲಾರಿಟಿ ಇದ್ದರೆ ಕರೆಕ್ಟಾಗಿ ನಾವು ಅಂದ್ಕೊಂಡಿದ್ದ ಥರನೇ ಆಗುತ್ತೆ ಅಂತಲ್ಲ, ಬಟ್ ಪಾಸಿಬಿಲಿಟೀಸ್ ಆಫ್ ಸ್ಟ್ರಗ್ಲಿಂಗ್, ತುಂಬ ಕಷ್ಟಪಡೋದು ತಪ್ಪುತ್ತೆ. ಸ್ವಲ್ಪ ಸ್ವಲ್ಪ ಆರಾಮಾಗಿ ಎಲ್ಲ ಕೆಲಸಗಳನ್ನ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಪ್ರಾಪರ್ಟಿ ಅಸೆಟ್ಸ್, ಏನಾದರೂ ಸೈಟ್ ತೊಗೋತೀವ, ಈ ಥರ ಏನಾದರೂ ಒಂದು ಸ್ಟೋರ್ ಅಂಗಡಿಗಳನ್ನ ತೊಗೋತೀವ, ಏನಾದರೂ ಪ್ರಾಪರ್ಟಿನ ತೊಗೋತೀವ, ಆ ಥರ ಏನಾದ್ರು ಪ್ಲ್ಯಾನ್ಗಳಿದ್ದರೆ ಈಗಲಿಂದಲೇ ದುಡ್ಡು ಜೋಡಿಸ್ಕೋಬೇಕು. ಎಲ್ಲಿ ತೊಗೋಬೇಕು ಸೈಟು, ಸೈಟ್ ತೊಗೊಳಿದ್ರೆ ನಮಗೆ ಯೂಸ್ ಆಗುತ್ತಾ ಅಥವಾ ಬರ್ಡನ್ ಆಗುತ್ತಾ, ಅದನ್ನು ಮಕ್ಕಳ ಎಜುಕೇಷನ್ಗೆ ಹಾಕ್ಬೋದಾ, ಈ ಥರ 108 ಕ್ವೆಶನ್ಸ್ನ ನಾವು ನಾವೇ ಕೇಳ್ಕೋಬೇಕು. ಆ್ಯಕ್ಚುಲಿ ನಮ್ಮ ಲೈಫ್ ಬಗ್ಗೆ ನಮಗೆ ಗೊತ್ತು, ನಾವು ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಯಾವ ರೀತಿ ಪ್ಲ್ಯಾನ್ಗಳನ್ನ ಮಾಡ್ಕೋಬೇಕು, ಮಕ್ಕಳ ವಿಷಯದಲ್ಲಿ ಹೇಗೆ ಅವ್ರ ಎಜುಕೇಷನ್ ಪ್ಲ್ಯಾನ್ ಮಾಡಬೇಕು, ನಮ್ಮ ಕೆರಿಯರು ಯಾವುದೂ ಪ್ಲ್ಯಾನ್ಸ್ ಇಲ್ಲ ಅಂದರೆ ಆಗಲ್ಲ. ಒಂದೊಂದು ದಿನಾನೇ ನಾವು ಪ್ಲ್ಯಾನ್ ಮಾಡಬೇಕು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ಫ್ಯೂಚರ್ದು ಪ್ಲ್ಯಾನ್ಸ್ ಇರಬೇಕು, ಬಟ್ ಅದ್ರ ಬಗ್ಗೆ ಆ್ಯಂಗ್ಸೈಟಿ, ಟೆನ್ಷನ್ ಬೇಡ, ಹೀಗೆ ಆಗುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ಸ್ ಬೇಡ, ಜಸ್ಟ್ ಅ ಪ್ಲ್ಯಾನಿಂಗ್ ಅಷ್ಟೇ ಅದು. ಸೊ ಇದಿಷ್ಟನ್ನು ಯೋಚನೆ ಮಾಡಿಕೊಂಡು ನಿಮಗೆ ಯಾವ ಪ್ಲ್ಯಾನಿಂಗ್ ಇಷ್ಟ ಆಯಿತು, ನಿಮ್ದು ಇನ್ನೇನೇನು ಪ್ಲ್ಯಾನಿಂಗ್ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಡೆಫಿನೆಟ್ಲಿ ಯಾವ ಲೈಫೂ ಪ್ಲ್ಯಾನ್ಸ್ ಇಲ್ಲದೇ ಒಂದು ಅಚ್ಚುಕಟ್ಟಾಗಿ ಲೈಫ್ ಲೀಡ್ ಮಾಡ್ಬೋದು ಅಂತ ಯಾವತ್ತೂ ಇಲ್ಲ. ಎಸ್ಪೆಷಲಿ ಪ್ರತಿಯೊಂದು ಇವತ್ತೇನು 12 ಪಾಯಿಂಟ್ಸ್ ಹೇಳಿದ್ದೀನಲ್ವ, ಈ 12 ಪಾಯಿಂಟ್ಸೂ ನಮ್ಮ ಲೈಫಲ್ಲಿ ಡೆಫಿನೆಟ್ಲಿ FUTURE PLANS ಮಾಡ್ಕೊಳ್ಳೇಬೇಕು. ನೀವು ಪಾರ್ಟ್ನರ್ಸನ್ನೇ, ಎಸ್ಪೆಷಲಿ ಹಸ್ಬೆಂಡ್ ವೈಫ್ ಕುತ್ಕೊಂಡೇ ಇವೆಲ್ಲ ಪ್ಲ್ಯಾನ್ಸ್ ಮಾಡ್ಕೋಬೇಕು. ಮಕ್ಳು ಯಾರಾದ್ರು ನೋಡ್ತಿದ್ದಾರೆ ಅಂದರೆ ನನ್ಗೆ ಖುಷಿಯಾಗುತ್ತೆ ಆ್ಯಕ್ಚುಲಿ. ಎಷ್ಟೊಂದು ಜನ ಕಾಲೇಜ್ ಮಕ್ಳು ನನ್ನ ವೀಡಿಯೋಸ್ ನೋಡ್ತಾರೆ, ಸ್ಟೂಡೆಂಟ್ಸ್ ನೋಡ್ತಾರೆ. ನೀವು ನೋಡ್ತಾ ಇದ್ದೀರಾ ಅಂದ್ರೂ ನಿಮ್ಮ ಅಪ್ಪ ಅಮ್ಮನ ಜೊತೆ ಕುತ್ಕೊಂಡು ನಿಮ್ಮ FUTURE PLANS ಏನು, ಏನು ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾವ ಕೋರ್ಸ್ನ ಸೆಲೆಕ್ಟ್ ಮಾಡ್ಕೋತೀರಾ, ಅದಕ್ಕೆ ಎಷ್ಟು ಎಕ್ಸ್ಪೆಂಡಿಚರ್ ಆಗುತ್ತೆ, ಆಮೇಲೆ ಇನ್ಕಮ್ ಎಷ್ಟು ಇಂಟರ್ನ್ ಇದಾಗುತ್ತೆ, ಎಜುಕೇಷ್ನಲ್ ಲೋನ್ ತೊಗೋಬೇಕಾ, ಇದನ್ನೆಲ್ಲ ಡಿಸ್ಕಸ್ ಮಾಡಿ. ಸೊ ಪಾರ್ಟ್ನರ್ಸ್ನು ಅಷ್ಟೇ, ಮನೆ ಕಟ್ಟಬೇಕಾದ್ರೆ, ಮಕ್ಕಳದು ಎಲ್ಲ ಥಿಂಕ್ ಮಾಡಬೇಕಾದ್ರೆ ಪ್ರತಿಯೊಂದು ನೀಟಾಗಿ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದ್ರೆ ಲೈಫ್ನ ಆರಾಮಾಗಿ ಲೀಡ್ ಮಾಡ್ಬೋದು. ಸೊ ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಯಾವ್ದನ ಟಾಪಿಕ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ ಫ್ರೆಂಡ್ಸ್. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.